ನಮಸ್ಕಾರ. ಇವತ್ತು ತಾವು ವೀಕ್ಷಣೆ ಮಾಡಬಹುದು ಒಂದು ಬ್ಯೂಟಿಫುಲ್ ಆದಂತಹ ಜಲಪಾತದ ವೀಕ್ಷಣೆಯನ್ನ ತೋರ್ಪಡಿಸ್ತಾ ಇದ್ದೇನೆ. ದಯವಿಟ್ಟು ಕಣ್ತುಂಬ್ಕೊಳ್ಳಿ. ಎಲ್ಲ ಪ್ರವಾಸಿಗರಿಗೆ ಇವತ್ತು ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಮುಖ್ಯವಾದ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ನೋಡಿ ಬಂಧುಗಳೇ, ಲಾಸ್ಟ್ ಟೈಮ್ ಇದೇ ಸ್ಥಳದಲ್ಲಿ ನಿಂತ್ಕೊಂಡು ಒಂದು ಮಾಹಿತಿ ಕೊಟ್ಟಿದ್ದೆ. ಅದರ ಪ್ರಯೋಜನವನ್ನ ಲಕ್ಷಾಂತರ ಜನ ಪ್ರವಾಸಿಗರು ಪಡೆದಿರ್ತಾರೆ. ಸೊ ಅದರಂತೆ ಇವತ್ತು ಸಹ ಏನು ನಮ್ಮ ಈ ಒಂದು ಗಗನಚುಕ್ಕಿ ಜಲಪಾತದ ಮೇಲ್ಭಾಗದಲ್ಲಿ ನಿಂತ್ಕೊಂಡು ಈ ಒಂದು ಮಾಹಿತಿಯನ್ನ ಸಲ್ಲಿಸ್ತಾ ಇದ್ದೇನೆ. ದಯವಿಟ್ಟು ಈ ವಿಡಿಯೋನ ನೋಡಿ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕ್ಬಿಟ್ಟು ಶೇರ್ ಮಾಡ್ಬಿಡ್ರಪ್ಪ, ಶೇರ್ ಮಾಡ್ಬಿಡಿ. ನೋಡಿ, ಹೋದ ವರ್ಷ ನಾನು ನೋಡಿ ಸ್ಥಳದಲ್ಲಿ ನಿಂತ್ಕೊಂಡು ಒಂದು ಮಾಹಿತಿ ಹಾಕಿದೆ. ಸೊ ನಾನು ಮಾಹಿತಿನ ಹಾಕಲು ನೋಡಿ ಇದೇ ಸ್ಥಳ ಬೇಕು, ಇದು ಹೊರತುಪಡಿಸಿ ನಾನು ಅಲ್ಲೆಲ್ಲ ಹೋಗಿ ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ಒಂದು ಕೆಲವೊಂದಷ್ಟು ಜನ ನೀನ್ ಯಾಕೆ ಹೋದೆ, ನೀನ್ ಯಾಕೆ ವಿಡಿಯೋ ಮಾಡಿದೆ, ಅದ್ಯಾಕೆ ಹೋಗಿದೆ ನೀನು, ಅದ್ನ್ಯಾಕೆ ತೋರಿಸ್ದೆ ನೀನು, ಹಂಗೆ ಹಿಂಗೆ ಅಂದ್ಬಿಟ್ಟು ವಂಕತನವನ್ನ ಮೆರೀತಾರೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾನು ಯಾಕೆ ಬಂದಿದ್ದೀನಿ, ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದನ್ನ ಬಹಳ ನೀಟಾಗಿ ಸ್ಪಷ್ಟಪಡಿಸ್ತಾ ಇದ್ದೀನಿ. ಬಂಧುಗಳೇ, ನಮ್ಮ ಏನೋ ಗಗನಚುಕ್ಕಿ ಭರಚುಕ್ಕಿ ಈ ಒಂದು ಜಲಪಾತಗಳಿಗೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಸಾಮಾನ್ಯವಾಗಿ ಏನ್ ಮಾಡ್ತಾರೆ ಅಂದ್ರೆ ಜಲಪಾತದ ಮೇಲ್ಭಾಗಗಳಿಗೆ ಹೋಗ್ತಕ್ಕಂಥ ಕೆಲಸ ಮಾಡ್ತಾರೆ. ಸೊ ಅಂತಹ ತಪ್ಪುಗಳನ್ನ ಮಾಡಬೇಡಿ ಅಂತ ಈ ವಿಡಿಯೋದಲ್ಲಿ ಪ್ರಸಾರವನ್ನ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಮುಂದೆ ಹೋದ್ರೆ ಈ ಒಂದು ಕಾಡು ಪ್ರದೇಶ ಏನಿದೆ, ಸ್ವಲ್ಪ ಮುಂದಕ್ಕೆ ಹೋದ್ರೆ ಅದು ಜಲಪಾತ. ಸೊ ಅದುವೇ ಗಗನಚುಕ್ಕಿ ಜಲಪಾತ. ಸೊ ಇಲ್ಲಿ ದರ್ಗಾ ಇದೆ. ಸೊ ಈ ಒಂದು ಮರ ಮರೆಯಾಗಿದೆ. ಸ್ವಲ್ಪ ಮುಂದಕ್ಕೆ ಹೋಗಿ ನಾ ವಿಡಿಯೋ ಪ್ಲೇ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡ್ಕೊಳ್ಳಿ, ಸ್ವಲ್ಪ ಮುಂದೆ ಹೋಗ್ತೀನಿ. ಸೊ ದಯವಿಟ್ಟು ಪ್ರವಾಸಿಗರಲ್ಲಿ ಒಂದು ಮನವಿ, ಸೊ ಇಲ್ಲೆಲ್ಲ ಬರಕ್ ಹೋಗ್ಬೇಡಿ. ಹಾಗನ್ಬಿಟ್ಟು ನೀನ್ ಯಾಕೆ ಹೋಗಿ ತೋರಿಸ್ತಾ ಇದೆ ಅನ್ಬೇಡಿ. ಏಕೆಂದ್ರೆ ಸಾಮಾನ್ಯವಾಗಿ ಎಲ್ಲ ಬರ್ತಾರೆ ಇಲ್ಲಿಗೆ, ಒಂದಷ್ಟು ಜನ ಬಂದ್ಬಿಡ್ತಾರೆ ಇಲ್ಲಿಗೆ. ದಯವಿಟ್ಟು ಆ ಕೆಲಸ ಮಾಡಕ್ ಹೋಗ್ಬೇಡಿ ಅಂತ ಒಂದು ಮನವಿ. ನಾನು ಇಲ್ಲಿ ಬರೋ ಉದ್ದೇಶ ಏನಪ್ಪ ಅಂದ್ರೆ ಜಲಪಾತದ ಮೇಲೋಗ್ಬೇಡಿ ಅಂತ ಸಂದೇಶ ನೀಡೋಕ್ಕೋಸ್ಕರ ಬರ್ತೀನಿ, ಅದು ಬಿಟ್ರೆ ಇನ್ನೇನು ಇಲ್ಲ. ಅರ್ಥ ಆಯ್ತಾ? ಇಲ್ಲಿ ನೀಟಾಗಿ ನಾನು ತೋರಿಸ್ಬೋದು, ಸ್ಪಷ್ಟಪಡಿಸ್ಬೋದು ನೀಟಾಗಿ ಇಲ್ಲಿ. ಸೊ ಈ ಸ್ಥಳ ಬಿಟ್ರೆ ನಾನು ನೀಟಾಗಿ ಮಾಹಿತಿ ಕೊಡೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ಬರೋದು ಅಷ್ಟೇ, ಇನ್ನೇನು ಇಲ್ಲ, ಬೇರೆ ಕಾರಣ ಇಲ್ಲ. ನೋಡಿ, ಇಲ್ಲಿ ನೀಟಾಗಿ ವಿಚಾರವನ್ನ ಮುಟ್ಸ್ಬೋದು, ನೋಡ್ಕೊಳ್ಳಿ. ಹಾ ಓಕೆ, ನೋಡಿ ಈಗ ಯಾವ ರೀತಿ ಅಲ್ಲಿ ಆ, ಜಲಪಾತದಲ್ಲಿ ನೀರು ಧುಮುಕಿ ಮೇಲೆ ಯಾವ ರೀತಿ ಫಾಗ್ ಬರ್ತೈತೆ ನೋಡಿ. ಸೊ ಅಲ್ಲಿ ಆ ಭಾಗ ಏನೋ ಗಗನಚುಕ್ಕಿ ಜಲಪಾತ ಏನಿದೆ ಅಲ್ಲಿ ಸಖತ್ತ ಮಾಡಿದ್ದಾರೆ ಕಣ್ರಿ. ಇಲ್ಲಿ ನೋಡ್ರಿ, ಸೂಪರ್ ಮಾಡಿದ್ದಾರೆ. ಸಾಧ್ಯವಾದ್ರೆ ನಾನು ಅಲ್ಲಿಗೆ ಹೋಗ್ಬೇಕು, ಒಂದು ಪ್ರಯತ್ನ ಮಾಡ್ತೀನಿ. ಇವತ್ತು ಆಗಿಲ್ಲ ಅಂತಂದ್ರೆ ನಾನು ಗ್ಯಾರಂಟಿ ನಾಳೆ ನಾಳಿದ್ದು ಒಂದು ವಿಡಿಯೋ ಹಾಕ್ತೀನಿ. ಇಲ್ಲ ನಾನು ಹೋಗ್ತೀನಿ ಅಪ್ಪ, ನಾನು ಅಲ್ಲಿಂದನೇ ವಿಡಿಯೋ ಮಾಡ್ಬೇಕು ಆ್ಯಕ್ಚುಲಿ. ಸೊ ಯಾಕಂದರೆ ಇತ್ತಾಗೆ ನಾವು ಯಾವಾಗ ಬೇಕಾದ್ರೂ ಮಾಡ್ಕೋಬೋದು, ಇದು ನಮ್ಮ ವಲಯ. ಸೊ ಅಲ್ಲಿಗೆ ನಾನು ಬಂದಿರತಕ್ಕಂಥ ಸಮಯವನ್ನು ಸದುಪಯೋಗ ಮಾಡ್ಕೋಬೇಕು. ದಯವಿಟ್ಟು ಮುಂದಿನ ವಿಡಿಯೋದಲ್ಲಿ ವೀಕ್ಷಣೆ ಮಾಡಿ, ನಾನು ಅಲ್ಲಿಯ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ಈಗ ಸಮಯ ಬಂದು ನಾಲ್ಕೂವರೆ ಆಗಿದೆ, ಇನ್ನೊಂದು ಅರ್ಧ ಗಂಟೆ ಅಲ್ಲಿ ವಿಸಿಟ್ ಹಾಕ್ಬಿಡ್ತೀನಿ. ಹಾಕಿ ತದನಂತರ ಅಲ್ಲಿನ ಒಂದಷ್ಟು ವ್ಯೂವನ್ನು ತೋರಿಸ್ತೀನಿ. ಸೊ ಇದುವೇ ನಮ್ಮ ಆ, ಗಗನಚುಕ್ಕಿ ಜಲಪಾತದ ವೀಕ್ಷಣೆ ಇದಾಗಿರ್ತದೆ ಬಂಧುಗಳೇ. ದಯವಿಟ್ಟು ಒಂದು ರಿಕ್ವೆಸ್ಟು. ಸೊ ಈಗ ನೀರು ಹೆಚ್ಚಾಗಿದೆ, ಪ್ರವಾಸಿಗರು ಅಲರ್ಟ್ ಆಗಿರ್ತಾರೆ, ಯಾರು ಸಹ ಇಲ್ಲಿಗೆ ಬರಕ್ ಹೋಗಲ್ಲ. ಯಾಕೆ ಅಂತಂದ್ರೆ ನೀರು ಜಾಸ್ತಿ ಅದಲ್ಲ, ಭಯ. ಸೊ ಇದು ನೀರು ಕಡಿಮೆ ಆದಂತಹ ಸಂದರ್ಭದಲ್ಲಿ ಅನಾಹುತ ಅಪಘಾತಗಳಾಗೋದು. ನೀರು ಹೆಚ್ಚಾದಾಗ ಯಾರು ಹೋಗಲ್ಲ ಕಣ್ರಿ, ಅರ್ಥ ಮಾಡ್ಕೊಳ್ಳಿ. ಆ ನೀರು ಕಡಿಮೆ ಆದಾಗ ಜಲಪಾತದ ಮೇಲ್ಭಾಗಗಳಿಗೆ ಹೋಗ್ತಾರೆ ಪ್ರವಾಸಿಗರು. ಸಾಮಾನ್ಯವಾಗಿ ಪ್ರವಾಸಿಗರನ್ನ ನೀವು ಅಬ್ಸರ್ವ್ ಮಾಡಿ, ಜಲಪಾತದ ಮೇಲ್ಭಾಗಕ್ಕೆ ವಿಸಿಟ್ ಹಾಕಿ ಸತ್ತಿರೋದು ಎಲ್ಲ ಒಂದು ಜಲಪಾತದ ಮೇಲ್ಭಾಗದಲ್ಲಿ ನಿಂತ್ಕೊಂಡು ಆ ಒಂದು ಕೆಳಗಡೆ ಕೊಚ್ಕೊಂಡು ಒತ್ಕೊಂಡು ಹೋಗ್ಬಿಡ್ತಾರೆ. ಸೊ ಆ ಕೆಲಸ ಆಗ್ಬಾರ್ದು. ಅದಕ್ಕೋಸ್ಕರ ಪ್ರವಾಸಿಗರ ಹಿತರಕ್ಷಣೆಗಾಗಿ ಈ ಮಾಹಿತಿಯನ್ನ ನೀಡ್ತಾ ಇದ್ದೀನಪ್ಪ. ಇದು ಹೊರತುಪಡಿಸಿ ನನ್ನಲ್ಲಿ ಯಾವುದೇ ತರಹದ ದುರುದ್ದೇಶಗಳಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಂದಷ್ಟು ಜನ ಏನ್ ಮಾಡ್ತಾರೆ, ನನಗೆ ಕೆಟ್ಟ ಕೆಟ್ಟ ಕಮೆಂಟ್ ಹಾಕ್ತಾರೆ, ನೀ ಯಾಕೆ ಹೋದೆ ಅಲ್ಲಿಗೆ, ನೀ ಯಾಕೆ ತೋರಿಸ್ದೆ ಹಂಗಿಂಗೆ ಅಂತ ಬೈತಾರೆ. ಬೈದ್ರೆ ಬೈಕೊಂಡು ಹೋಗ್ಲಿ, ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು. ನಾನು ಬಂದಿರತಕ್ಕಂಥ ಉದ್ದೇಶ ಇದೊಂದೇ, ಈ ಜಲಪಾತದ ಮೇಲ್ಭಾಗಕ್ಕೆ ಬರಬೇಡಿ, ನೀರಿನ ಪ್ರಮಾಣ ಆಟೋಮೆಟಿಕ್ ಆಗಿ ಹೆಚ್ಚು ಬಿಡ್ತದೆ. ಯಾಕೆಂದ್ರೆ ಅಲ್ಲಿ ವಿದ್ಯುತ್ ಸ್ಥಾವರಗಳಿವೆ, ಅಲ್ಲಿ ನೀರು ಏನ್ ಮಾಡ್ತದೆ ತಡೆದು ಹಿಡಿದು ಬಿಡೋದ್ರಿಂದ ಸೊ ಇಲ್ಲಿ ನೀರಿನ ಪ್ರಮಾಣ ಹೆಚ್ಚಾದಂಥ ಸಂದರ್ಭದಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ಏನು ಈ ಭಾಗ ಬಂದಿದ್ರೆ ಅಲ್ಲಿ ನಿಮ್ಮನ್ನ ನೀರಿಗೆ ಎಳ್ಕೊಂಡು ಹೊರಟೋಗುತ್ತೆ. ದಯಮಾಡಿ ಇಂತಹ ಒಂದು ಉತ್ತಮವಾದ ಸಂದೇಶವನ್ನ ಒಳ್ಳೆ ತರಹದಲ್ಲಿ ಸದುಪಯೋಗ ಮಾಡ್ಕೊಳ್ರಪ್ಪ. ನೀವು ಹಾಗೆ ಹೀಗೆ ಅನ್ಕೊಂಡು ಏನೇನೋ ಕೆಲವರು ಉರ್ಕೊಂಡು ಕಮೆಂಟ್ ಹಾಕಿದ್ರೆ ಅದು ನಿಮ್ಮ ಹಣೆ ಬರ, ನಾವೇನು ಮಾಡಕ್ಕಾಗಲ್ಲ. ಸೊ ನಾವು ಪ್ರವಾಸಿಗರ ಒಂದು ರಕ್ಷಣೆ, ಅವರ ಒಳಿತಿಗಾಗಿ, ಅವರಿಗೆ ಇಲ್ದೇ ಇರ್ತಕ್ಕಂಥ ಆಲೋಚನೆ ಏನಿದೆ ಅದರ ಸಂಬಂಧಿತವಾಗಿ ಒಂದಷ್ಟು ಮಾರ್ಗದರ್ಶನವನ್ನು ನೀಡ್ಬೇಕಂದ್ಬಿಟ್ಟು ಆ, ಈ ಒಂದು ವಿಡಿಯೋನ ಅರ್ಪಣೆ ಮಾಡಿರ್ತೀನಿ ಕಣ್ರಪ್ಪು. ನೋಡ್ಕೊಳ್ಳಿ ನೋಡ್ಕೊಳ್ಳಿ ನೋಡ್ಕೊಳ್ಳಿ, ಈ ರೀತಿ ಕಾಣಿಸ್ತಾ ಐತೆ. ನೀರ್ ಬಿಟ್ಟಿದ್ದಾರೆ. ಸೊ ನಮ್ಮ ತಮಿಳ್ನಾಡು ಏನಿದೆ, ಸಾರಿ ನಮ್ಮ ಕರ್ನಾಟಕ ಏನಿದೆ, ಇಲ್ಲಿಂದ ತಮಿಳ್ನಾಡಿಗೆ ನೀರು ಪ್ರವೇಶವನ್ನ ನೀಡ್ತಾ ಇದೆ. ಸೊ ಇದುವೇ ನಮ್ಮ ಗಗನಚುಕ್ಕಿ ಜಲಪಾತ. ಕಣ್ಣು ಮನಸೆಳೆಯುವ ನೋಟ ಅದ್ಭುತವಾಗಿದೆ. ದಯವಿಟ್ಟು ನನ್ನ ಉದ್ದೇಶ ಈ ಒಂದೇ, ಈ ಒಂದು ಜಲಪಾತದ ಮೇಲ್ಭಾಗಕ್ಕೆ ಬರಬೇಡಿ ಅಂತ ನಾನು ಇಲ್ಲಿಂದ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಪ್ಪ ಅಷ್ಟೇ. ಜಲಪಾತದ ಮೇಲ್ಭಾಗಕ್ಕೆ ಬಂದ್ರೆ ನೀರಿನ ಪ್ರಮಾಣ ಕಡಿಮೆ ಇರ್ತದೆ. ಇದ್ದಕ್ಕಿದ್ದಲ್ಲೇ ನೀರಿನ ಪ್ರಮಾಣ ಹೆಚ್ಚಾದಂತ ಸಂದರ್ಭದಲ್ಲಿ ನೀವು ಜಲಪಾತದ ಕೆಳಗಡೆ ಕೊಚ್ಕೊಂಡು ಹೋಗ್ಬಿಡ್ತೀರಾ. ಇಷ್ಟೇ ಸಂದೇಶ.